Hi, welcome back to our channel. ನಾನಿವತ್ತು ಇಲ್ಲಿ ಡ್ರೈ ಗೋಬಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಕಾಲಿಫ್ಲವರ್ನ ತೊಗೊಂಡು ಉಪ್ಪು ಅರಶಿನ ಹಾಕ್ಕೊಂಡು ನೀಟಾಗಿ ಅದು ಬೇಯೋವರೆಗೂ ಬಾಯ್ಲ್ ಮಾಡ್ಕೊಳ್ಳಿ. ಅದು ನೀರಲ್ಲಿ ಕುದ್ದು ಬಾಯ್ಲ್ ಆದಮೇಲೆ ಅದನ್ನು ನೀರನ್ನೆಲ್ಲ ಒಂದು ಕಡೆ ಸೋಸ್ಕೊಳ್ಳಿ. ಆ ಡ್ರೈ ಗೋಬಿಯಲ್ಲಿ ಒಂಚೂರು ನೀರಿನ ಅಂಶ ಇರಬಾರ್ದು. ನಾನು ಇಲ್ಲಿ ಒಂದು ಮಿಕ್ಸಿಗೆ ಒಂದರಿಂದ ಹತ್ತು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಸಾಂಬಾರು ಸೊಪ್ಪು, ಆಮೇಲೆ ಒಂದು ಅಗ್ಲ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿರೋದನ್ನು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಎರಡು ಪೀಸು ಸಣ್ಣದು ಶುಂಠಿನ ಹಾಕ್ಕೊಂಡು, ಇದು ನುಣ್ಣಗಾಗುವ ಅವಶ್ಯಕತೆ ಏನಿಲ್ಲ, ತರ್ತರಿಯಾಗಿ ರುಬ್ಕೊಳ್ಳಿ. ಈಗ ರುಬ್ಬಿ ಇಟ್ಕೊಂಡಿರೋ ಮಸಾಲ ಜೊತೆ ಕಾಲಿಫ್ಲವರ್ನ ಹಾಕ್ಕೊಂಡು ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಒಂದು ಸ್ಪೂನ್ ಕಡಲೆ ಹಿಟ್ಟು. ಇದನ್ನು ನೀವು ಮಿಕ್ಸ್ ಮಾಡ್ಕೊಳ್ಳುವಾಗ ನೀರನ್ನು ಸೇರಿಸ್ಕೊಳ್ಳೋ ಅವಶ್ಯಕತೆ ಏನೂ ಇರೋದಿಲ್ಲ. ಈಗ ಎಣ್ಣೆ ಎಲ್ಲ ಕಾಯ್ದಿದೆ ಅಂತ ಗೊತ್ತಾದ ಮೇಲೆ ಒಂದೊಂದನ್ನೇ ಬಿಟ್ಟುಕೊಂಡು ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಇದು ಡೀಪ್ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಇದ್ರ ಜೊತೆ ಪುದೀನ ಚಟ್ನಿ ಆಗಲಿ, ಸಾಸ್ ಆಗಲಿ, ಆನಿಯನ್ ಫ್ರಿಂಗ್ ಆಗಲಿ ಹಾಕ್ಕೊಂಡು ತಿಂತಾಯಿದ್ರೆ ಇದ್ರ ಮಜಾನೇ ಬೇರೆ. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಈ ಗ್ರೀನ್ ಡ್ರೈ ಗೋಬಿಯನ್ನು ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಹೀಗೆ ನಮ್ಮ ವಿಡಿಯೋನ ನೀವು ನೋಡ್ತಾನೇ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.